ಎಲ್ಲ ದಿನ ಐತಿ ಅದರ ಸಲಂದ ನಾವು ನೀವು ಎಲ್ಲರೂ ಕೂಡಿ ಗಣತಂತ್ರ ಹಬ್ಬ ಆಚರಣೆ ಮಾಡಿಕೊತೇವು ಇಡೀ ನಮ್ಮ ದೇಶಕ್ಕ ಕೆಂಪು ಮುಸಡಿ ಅಂಗ್ರೇಜಿಗರು ಎರಡ್ ನೂರು ವರ್ಷ ಆಳ್ಕಿ ಮಾಡಿದ್ರು ನಮ್ಮ ದೇಶದನ ಸಂಪತ್ತನ್ನ ಲೂಟಿ ಮಾಡಿದ್ರು ಅದಕ್ಕಂತ ಹೇಳಿ ನಮ್ಮ ದೇಶದ ದೊಡ್ಡ ದೊಡ್ಡ ನಾಯಕರೆಲ್ಲ ಬಾಳ ಬಡ್ದಾಡಿದ್ರಂತ ಈ ಎಲ್ಲದಾಗ ಹೆಸರು ಹೇಳ್ಬೇಕ ಅವ್ರೆಲ್ಲ ಸೇರಿ ಬಡದಿ ನಮ್ ದೇಶಕ್ಕ ಕೊಟ್ರು ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಮ್ ದೇಶದಾಗಿಂತ ಹೆಂಗ ನಡ್ಸೊಂಡು ಹೋಗ್ಬೇಕನ್ನೋದೊಂದ್ ದೊಡ್ಡ ಚಿಂತೆ ಇತ್ತು ಅವಾಗ ನಮ್ಮ ದೇಶದ ನಾಯಕರು ಕೂತ್ಕೊಂಡು ಸಭಾ ಸೇರಿ ನಮ್ಮ ದೇಶಕ್ಕ ಹೆಂತ ಸಂವಿಧಾನ ಬೇಕಾಗ್ಯದ ಅನ್ನೋದು ಚರ್ಚೆ ಮಾಡಿ ಒಂದು ಅದು ಬರೀ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ವಾಪ್ಸಿದ್ರು ಅವರು ಜಗದಾಗಿನ ಬ್ಯಾರೆ ಬ್ಯಾರೆ ದೇಶಕ್ಕೆ ಹೋಗಿ ಅಲ್ಲಿನ ಸಂವಿಧಾನ ಅಭ್ಯಾಸ ಮಾಡಿ ಅದ್ರಾಗಿನ್ ಚಲೋ ಚಲೋ ವಿಷಯಗಳನ್ನ ಆಯ್ಕೊಂಡು ನಮ್ಮ ದೇಶಕ್ಕೆ ಏನ್ ಹರ್ಕತ ನೋಡಿ ಅಂತದೊಂದು ಸಂವಿಧಾನ ಬುಕ್ಕನೇ ಬರೆದುಕೊಟ್ರು ನೋಡ್ರಿ ಆ ಸಂವಿಧಾನ ಬುಕ್ಕ ಬರೆಯೋದ್ ಸಾಮಾನ್ಯದ ಕೆಲಸ ಮಾಡ್ರೆನು ನೀವು ಅದು ಬರೆಯಕ ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿವಸ ಇಡದೈತಿ ಮಾಸ್ತರ್ ನಾವ್ ಬರ ಚಲಾವಣೆ ತಂದ್ರು ಅವತ್ತಿನಿಂದ ಇವತ್ತಿನ ತನ ನಾವು ನೀವು ವರ್ಷ ವರ್ಷ ದೂಮ್ ಗಾಮ ಹಬ್ಬ ಆಚರಣೆ ಮಾಡಕತ್ತೀವಿ ನೋಡ್ರಿ ಬರೇ ಹಬ್ಬ ಆಚರಣೆ ಮಾಡಿದ್ರೆ ಆಗಲ್ಲ ಅದನ್ನ ಚಂದಾಗಿ ಕಾಪಾಡ್ಕೊಂಡು ಹೋಗೋದು ನಮ್ಮ ಧರ್ಮ ಆಗೈತಿ ಅದು ಚಲೋ ಇದ್ರೆ ನಾವು ನೀವು ಚಲೋ ಆಡ್ತೀವಿ ಅತ್ ಹೇಳ್ಕೊತ ನನಗೂ ಮಾತಾಡಕ್ಕೆ ಸ್ವಲ್ಪ ಯಾಯ ಕೊಟ್ಟಿ ನಿಮ್ಮ ಮತ್ತ ನಮ್ಮ ಅಸ್ತಾರಗಳಿಗೆ ಮತ್ತೊಮ್ಮೆ ಶರಣಾರ್ಥ ಹೇಳ್ಕೊತ ನಾನು